channarayapatna ಮಕ್ಕಳಲ್ಲಿ ದೇಶಭಕ್ತಿ ಮೂಡಿಸುವ ಶಿಕ್ಷಣ ಅಗತ್ಯವಿದೆ ಎಂದು ಬೆಂಗಳೂರಿನ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠಾಧೀಶರಾದ ನಿಶ್ಚಲಾನಂದ ಸ್ವಾಮೀಜಿ ಹೇಳಿದರು. ಪಟ್ಟಣದ ಶಾಲಿನಿ ವಿದ್ಯಾ ಸಂಸ್ಥೆಯ ಆವರಣದಲ್ಲಿ ಏರ್ಪಡಿಸಿದ ಶಾಲಿನಿ ಪರಂಪರೋತ್ಸವ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದರು. ವಿದ್ಯಾರ್ಥಿಗಳಾದ ಡಾಕ್ಟರ್ ಮೇಘನ, ಎಂಜಿನಿಯರ್ಗಳಾದ ಯೋಗಾಶ್ರೀ, ರಕ್ಷಿತ್, ವಕೀಲೆ ಆಶಿಕಾ ಜೈನ್ ಮಾತನಾಡಿ, ಶಾಲಿನಿ ಶಾಲೆಯ ಶಿಕ್ಷಕರಿಂದ ತಾವು ಪಡೆದ ಶಿಕ್ಷಣ ಮೌಲ್ಯದ ಬಗ್ಗೆ ನೆನಪು ಮಾಡಿಕೊಂಡರು.
ಒಂದು ಹೆಣ್ಣುಮಗಳಿಗೆ, ಚಂದನ ಅನ್ನೋ ಹೆಣ್ಣುಮಗಳಿಗೆ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಹೆಸರಲ್ಲಿ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ರು. ಆ ಹೆಣ್ಣುಮಗಳು ಮೂಗಿ ಕಿವಿ ಕೇಳಿಸೋದಿಲ್ಲ, ಕಿವುಡಿ. ನಮ್ಮಪ್ಪ ಯಾವುದೋ ಒಂದು ಸಣ್ಣ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಾರೆ. ನನಗೆ ಹಾಸನವೇ ಗೊತ್ತಿರಲಿಲ್ಲ. ಕಟ್ಟಾಯ ಅವ್ರ ಊರು ಹತ್ರ ಹದಿನೈದು ಕಿಲೋಮೀಟರ್ ಆಗುತ್ತೆ. ಹಾಸನವನ್ನೇ ನಾನು ನೋಡಿರ್ಲಿಲ್ಲ. ನಮಗೊಬ್ರು ಟೀಚರ್ ಇದ್ರು, ಆರ್ಟ್ಸ್ ಟೀಚರು, ಚಿತ್ರಕಲಾ ಮೇಷ್ಟ್ರು. ಅವರು ಬಾರಮ್ಮ ನೀನು ಚೆನ್ನಾಗಿ ಬರೀತಿ ಅಂತ ಬರ್ಸಿ ಬರ್ಸಿ ಕಾಂಪಿಟೇಷನ್ಗೆ ತಂದು ಕೂರಿಸ್ತಿದ್ರು ಹಾಸನ್ಗೆ. ಇವತ್ತು ನಾನು ಸ್ಟೇಟ್ ಲೆವೆಲ್ ಫಿಗರ್ ಆಗಿದ್ದೀನಿ ಆಸ್ ಅನ್ ಆರ್ಟಿಸ್ಟ್ ಅಂತ ಹೇಳ್ತು. ಅಂದ್ರೆ ಇದು ಟೀಚರ್ಗೆ ನೋಡಿ ಎಷ್ಟು ಗೌರವ ಸಿಕ್ತು. ಆ ಮಗು ನನ್ನ ಮ್ಯಾಥಮೆಟಿಕ್ಸ್ ಟೀಚರ್ ಹಂಡ್ರೆಡ್ ಕೊಡಿಸಿರು ಅಂತ ಹೇಳಿಲ್ಲ. ನನಗೆ ಹಾಸನವನ್ನ ತೋರಿಸಿದ್ರು ಒಬ್ಬರು ಮಾಸ್ಟ್ರು. ನನಗೆ ಕಾಂಪಿಟೇಟಿವ್ ಎಷ್ಟು ಖುಷಿ ಇರ್ತಿತ್ತು ಗೊತ್ತಾ? ಮನೆಯಲ್ಲಿ ಹಬ್ಬ ಮಾಡಿದ್ರೆ ಅಥವಾ ಮ- ಊರಿನಲ್ಲಿ ಯಾವ್ದಾದ್ರು ಒಂದು ಮದುವೆ ಆದ್ರೆ ಇಡೀ ಊರು ಸಂತೋಷ ಪಡ್ತಿತ್ತು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಚಪ್ರದ ಊಟ, ಬೆಳಗ್ಗೆ ಧಾರೆ ಊಟ ಮಾಡ್ಕೊಂಡು ಸಂತೋಷ ಪಡ್ತಾ ಇದ್ರು. ಜಾತ್ರೆಗಳಲ್ಲಿ ಭಾಗವಹಿಸ್ತಾ ಇದ್ರು. ಈ ಎಲ್ಲ ಸಂಸ್ಕೃತಿ ನಾಶ ಆಗ್ತಾ ಇದೆ because of this modern education. ಏನು ಸೃಜನಶೀಲತೆ ಬರ್ತಾ ಇದೆ ಮಕ್ಕಳಿಗೆ ಅಂದ್ರೆ ಕೇವಲ ವ್ಯವಹಾರಿಕ ಜ್ಞಾನವನ್ನ ವೃದ್ಧಿಸ್ತಾ ಇದೀವಿ, ಆತ್ಮವಿಶ್ವಾಸ ವೃದ್ಧಿಸುವಂತ, ಸಂಸ್ಕಾರ ವೃದ್ಧಿಸುವಂತ ಕೆಲಸಗಳನ್ನ ಮಾಡಬೇಕಾದಂತ ಅನಿವಾರ್ಯತೆ ಇದೆ. ಆ ಎಲ್ಲ ಕೆಲಸಗಳನ್ನ ನಮ್ಮ ಅಶೋಕಣ್ಣನ ಈ ಶಾಲೆ ಮಾಡ್ತಾ ಇದೆ ಅಂತೇಳಿ ನಾನು ಆಬ್ಸಲ್ಯೂಟ್ಲಿ I am telling. ಅದಕ್ಕೆ ನಾವು ನೀವೆಲ್ಲ ಅದೃಷ್ಟವಂತರು ಈ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಮಕ್ಕಳು ಅಂತ. ಆ ಹೆಣ್ಮಗಳು ಡಾಕ್ಟರ್ ಹೇಳಿದ್ರು, ಡಾಕ್ಟರ್ ಮೇಘಶ್ರೀ ಅವರು, ಮೇಘನಾ ಅವರು, ಯಾವುದೇ ಒಂದು ಚಿಕ್ಕ ಮಗು ಬಂದ್ರು ಕೂಡ ನಮಸ್ಕಾರ ಹೇಳ್ತಾರೆ ಅಶೋಕಣ್ಣ, ಪ್ರೀತಿಯಿಂದ ಮಾತಾಡಿಸ್ತಾರೆ, ಗೌರವ ಕೊಡ್ತಾರೆ, ತಂದೆ ತಾಯಿಗಳಿಗೆ ಗೌರವ ಕೊಡ್ತಾರೆ. ಇದು ಈ ಕಲಿಯುವ ಸಂದರ್ಭದಲ್ಲಿ ಮಕ್ಕಳ ಮೇಲೆ ಬೀರುವ ಒಂದು ಪ್ರಭಾವ. ಇದು ಅಗತ್ಯ ಇದೆ ಅಂತ ಶಿಕ್ಷಣ ಸಂಸ್ಥೆಗಳಲ್ಲಿ ಅಂತ ದಯಮಾಡಿ ಪೋಷಕರಿಗೆ ವಿನಂತಿ ಮಾಡ್ಕೊಂತೀನಿ. ಎಲ್ಲರೂ ಪ್ರಧಾನಿ ಆಗ್ಲಿಕ್ಕೆ ಆಗೋಲ್ಲ, ಎಲ್ಲರೂ ಚೀಫ್ ಮಿನಿಸ್ಟರ್ ಆಗಲ್ಲ. ಯಾರಿಗೋ ಒಂದು ಹಣೆ ಬರ ಬರೆದಿರುತ್ತೆ, ಆ ದಾರಿಲಿ ಹೋಗ್ತಾರೆ. ಅವರವರ ಪಾತ್ರಗಳನ್ನು ನಿರ್ವಹಿಸಬೇಕಾದ್ರೆ ಒಬ್ಬ ರೈತನಾಗಿ, ಒಬ್ಬ ಉದ್ಯಮಿಯಾಗಿ, ಉದಾಹರಣೆ ನಮ್ಮ ತೆಂಕರಳ್ಳಿ ಉಮೇಶ್ ಅವರಿದ್ದಾರೆ, ನಮ್ಮ ನಾಗೇಶ್ ಅವರಿದ್ದಾರೆ. ತೆಂಕರಳ್ಳಿ ಉಮೇಶ್ is also very important personality. ಮಕ್ಕಳಿಗೆ ರಂಗ ತರಬೇತಿ ಕೊಡ್ತಾರೆ, ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಚನ್ನರಾಯಪಟ್ಟಣನೇ ಡಿಫರೆಂಟ್, ವಿಶೇಷವಾಗಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಬಹು ಸಂಸ್ಕೃತಿಯನ್ನ ಪ್ರೀತಿ ಮಾಡೋ ಕ್ಷೇತ್ರದಲ್ಲಿ. ಅದಕ್ಕೆ ನಾನು ಯಾವಾಗಲೇ ಕರೀಲಿ, ಜಸ್ಟ್ ಒಂದು ಫೋನ್, ನನಗೆ ಇನ್ವಿಟೇಷನ್ ಕೂಡ ಕೊಟ್ಟಿಲ್ಲ ಅಶೋಕಣ್ಣ, ಗೊತ್ತಾ? ಇನ್ವಿಟೇಷನ್ ಕೂಡ ಕೊಟ್ಟಿಲ್ಲ. ನಾನು ಅದು ಯಾವುದನ್ನು ಎಕ್ಸ್ಪೆಕ್ಟ್ ಮಾಡಲ್ಲ.
channarayapatna ಅಂದ್ರೆ ಒಂದು ವಿಶೇಷವಾದಂಥ ಒಂದು ತಾಲೂಕ. ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿ, ತಹಶೀಲ್ದಾರ್ ಆಗಿ ಸ್ವಲ್ಪ ಒಂದು ಮೂರ್ನಾಲ್ಕು ತಿಂಗಳು ಅಡಿಷನಲ್ ಡಿ ಸಿ ಮಂಡ್ಯ ಹಾಸನ್ ಇದ್ದು ಕೂಡ ನೋಡಿದ್ದೀನಿ. ಯಾರೇ channarayapatna ಅವ್ರು ಒಂದು ಕಥೆ ಹೇಳಿದ್ರು. ಒಬ್ಬ ರೈತ ಬಂದಾಗ ಕೇಳಿದೆ, ಅವನೇನೋ ತೊಡರ್ತಾ ಇದ್ದ ಸ್ವಲ್ಪ ಊರ ಹೆಸರು ಹೇಳಲಿಕ್ಕೆ ಅನುಮಾನ ಬಂತು. ನಿಂದು ಯಾವ ಊರು? channarayapatna. ಅಶೋಕಣ್ಣ ಗೊತ್ತಾ ಅಂದೆ. ಗೊತ್ತಿಲ್ಲ ಅಂದ್ರು. ಹಾಗಾದ್ರೆ ಸಿ ಎನ್ ಬಾಲಕೃಷ್ಣ ಅವ್ರು ಗೊತ್ತಾ ಅಂದೆ. ಹಾ ಗೊತ್ತು. ಅವ್ರು ಗೊತ್ತಾ? ಇವರು ಎಲ್ಲ ಪೊಲಿಟಿಷಿಯನ್ಸ್ ಹೆಸರು ಹೇಳಿದ್ರು, ಅಶೋಕಣ್ಣ ಹೆಸರು ಹೇಳಿಲ್ಲ. ಸಿಟ್ಟು ಬಂದ್ಬಿಡ್ತು ನನಗೆ. ಮನೆ ಕೆಲಸ ಬಿಟ್ಟು ಇಪ್ಪತ್ನಾಲ್ಕು ಗಂಟೆ, ನಿಮಗೆ ಗೊತ್ತಿರಲಿ, ಪರಿಸರ ಉಳಿಸಬೇಕು ಅಂತೇಳಿ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು ಐದು ಕೋಟಿ ಸಸಿಗಳನ್ನು ನಡೆಸಬೇಕು, ಒಂದು ಒಂದು ಮನುಷ್ಯನಿಗೆ ಒಂದು ಗಿಡ ಅಂತ. ಅವಾಗ ಐದು ಕೋಟಿ ಇತ್ತು, ಏಳುವರೆ ಕೋಟಿ ಆಗಿದೆ. ಆ ಹಾದಿನಲ್ಲಿ ನಡೆಯುವಂತ ವ್ಯಕ್ತಿ ಹೆಸರು ನಿನಗೆ ಗೊತ್ತಿಲ್ವಲ್ಲ ಅಂತ ಬಹಳ ಸಿಟ್ಟು ಮಾಡ್ಕೊಂಡು ನಿನ್ ಕೆಲಸ ಮಾಡ್ಕೊಡಲ್ಲ, ಹೋಗು ತಿಳ್ಕೊಂಡು ಬಾ ಅಂತ ಹೇಳಿ ಕಳಿಸ್ದೆ. ಅಂದ್ರೆ ಮಕ್ಕಳು ತಂದೆ ತಾಯಿಗಳನ್ನ ಗೌರವಿಸುವ ಹಾಗೆ, ಕುಟುಂಬವನ್ನ ಪ್ರೀತಿಸುವ ಹಾಗೆ, ಸಮಾಜವನ್ನ ಪ್ರೀತಿಸುವ ಹಾಗೆ, ಗುರು ಹಿರಿಯರಿಗೆ ಗೌರವ ಕೊಡುವ ಹಾಗೆ ಎಲ್ಲ ಪ್ರಕೃತಿ ನಿಯಮಗಳನ್ನ ಕಲಿಸಬೇಕು ಅಂತಲೇ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಕಲಿಸ್ತಾ ಇದೀವಿ, ಹೇಳ್ಕೊಡ್ತಾ ಇದೀವಿ. ಒಂದೋ ಎರಡು ಮಕ್ಳಿರ್ತವೆ, ಸ್ವಲ್ಪ ಬಲ್ತು ಬಿಟ್ರೆ ಸಾಕು, ತಂದೆ ತಾಯಿಗಳು ಮಾತನೇ ಕೇಳಲ್ಲ, ಅವ್ರದೇ ಚೇಷ್ಟೆ. ನೀವು ನಂಬ್ತೀರಿ ಇಲ್ವೋ, ಇವತ್ತು ಡೆಪ್ಯೂಟಿ ಕಮಿಷನರ್ ಅವರು ನನ್ನ ಪಕ್ಕದಲ್ಲಿ ಅವರು ಒಂದು ಹೇಳಿದ್ರು, ಸ್ವಾಮೀಜಿ ನೀವು ಅಧಿಕಾರಿಯಾಗಿ ಎಲ್ಲವನ್ನೂ ಕೂಡ ನೋಡಿದಿರಿ, ಆದ್ರೆ ಈಗ ನೀವು ಸ್ವಾಮೀಜಿ ಆಗಿದ್ರೆ ಈ ಮಾತುಗಳನ್ನ ಸಮಾಜಕ್ಕೆ ಹೇಳಬೇಕು ಅಂತ. ಅವ್ರು ಏನ್ ಹೇಳಿದ್ರು ಗೊತ್ತಾ? ಇವತ್ತು ಮಕ್ಕಳು, ಯುವಕರು ತಂದೆ ತಾಯಿಗಳಿಗೆ ಗೌರವ ಕೊಡ್ತಾ ಇಲ್ಲ, ಕುಟುಂಬದ ಸಂಸ್ಕಾರಗಳನ್ನ ಕಲ್ತಿಲ್ಲ, ಓದ್ಬೋದು. ನಾವು ಇವಾಗ ಯಾವುದಕ್ಕೆ ಶಿಕ್ಷಣ ಸಂಸ್ಥೆಗಳಲ್ಲಿ, ವಿಶೇಷವಾಗಿ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವುದಕ್ಕೆ ಮಹತ್ವ ಕೊಡ್ತಾ ಇದ್ದಾರೆ ಗೊತ್ತಾ? ಹೆಡ್ ಅಂದ್ರೆ ಬುದ್ಧಿವಂತಿಕೆಗೆ ಹೆಚ್ಚು ಅವಕಾಶ ಕೊಡ್ತಾ ಇದೀವಿ, ಪ್ರಶಂಸೆ ಮಾಡ್ತಾ ಇದೀವಿ. ಹಾರ್ಟ್ಗೆ ಯಾರು ಪ್ರಶಂಸೆ ಮಾಡ್ತಾ ಇಲ್ಲ. ಹೃದಯವಂತಿಕೆಗೆ ನನ್ನ ಮಗು ಹೃದಯವಂತ ಮಗು, ನನ್ನ ಮಗ ಅಥವಾ ಮಗಳು ಒಳ್ಳೆಯ ಹೃದಯವಂತ, ಎಲ್ಲರನ್ನೂ ಪ್ರೀತಿಸುತ್ತೆ, ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸುತ್ತೆ, ಅಜ್ಜಿ, ಅಜ್ಜ, ತಂದೆ, ತಾಯಿ, ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತೆ, ಮಾವ ಇವ್ರನ್ನೆಲ್ಲ ಪ್ರೀತಿಯಿಂದ ಕಾಣುತ್ತೆ, ಅವ್ರ ಜೊತೆ ಒಡನಾಟ ಇಟ್ಕೊಂಡಿದೆ ಅನ್ನೋ ಮಗುನ ಕಾಣಬೇಕಾದ್ರೆ ಬಹಳ ಅಪರೂಪ ಇದೆ, ತಿಳ್ಕೊಳ್ಳಿ. ಇದೇ ಇವತ್ತು ಎಜುಕೇಶನ್ ನಮಗೆ ಮೋಹವನ್ನ ಸೃಷ್ಟಿ ಮಾಡ್ತಾ ಇದೆ, ಈ ಇಲ್ಯೂಷನ್ ಅನ್ನ ಸೃಷ್ಟಿ ಮಾಡ್ತಾ ಇದೆ, ಭ್ರಮೆಯನ್ನ ಸೃಷ್ಟಿ ಮಾಡ್ತಾ ಇದೆ. ಈ ಮಾಸ್ ನಮ್ಮ ದೇಶದಲ್ಲಿರುವಂತ ಈ ಎಜುಕೇಶನ್ ಪಡ್ಕೊಂತಾ ಇರುವಂತ ಇಪ್ಪತ್ತೆಂಟು ಇಪ್ಪತ್ತಾರು ವಯೋಮಾನದ ಕೆಳಗಿರುವಂತ ಈ ಎನರ್ಜಿ ಏನಾದ್ರೂ ಸರಿಯಾಗಿ ಪೂರಕವಾಗಿ ಶಕ್ತಿಯುತವಾಗಿ ಬೆಳಿಲಿಲ್ಲ ಅಂದ್ರೆ ನಮ್ಮ ದೇಶದ ಮೇಲೆ ಇನ್ನು ಐದು ವರ್ಷಕ್ಕೋ ಹತ್ತು ವರ್ಷಕ್ಕೋ ಹದಿನೈದು ವರ್ಷಕ್ಕೋ ದೊಡ್ಡ ಅಪಾಯವನ್ನು ತಂದೊಡುತ್ತೆ. ನಾವು ಅಸಿಸ್ಟೆಂಟ್ ಕಮಿಷನರ್ ಇದ್ದಾಗ ಲ್ಯಾಂಡ್ ಈ ಒಂದು ಸೀನಿಯರ್ ಸಿಟಿಜನ್ ಬೋರ್ಡ್ಗೆ ಚೇರ್ಮನ್.